ಅಲದಾಳ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ. ಹುಕ್ಕೇರಿ ತಾಲೂಕಿನ ಅಲದಾಳ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿದೆ. ಸಮರ್ಪಕವಾಗಿ ನೀರು ಸಿಗದೆ ಜನರು ಪರದಾಡುವಂತಾಗಿದೆ. ಗ್ರಾಮದಲ್ಲಿ ಪ್ರತಿ ವರ್ಷ ಏಪ್ರಿಲ್ ಮೇ ವೇಳೆಗೆ ಜಲಬವಣೆ ತಲೆದೋರುತ್ತದೆ. ಅದೇ ರೀತಿ ಈ ಸಲ ಏಪ್ರಿಲ್ನಲ್ಲಿ ಪರಿಸ್ಥಿತಿ ಬಿಗಡಾಯಿಸಿದೆ. ಈಗಲೇ ನೀರಿಲ್ಲ, ಬೇಸಿಗೆ ಮುಗಿಯುವವರೆಗೆ ನಮ್ಮ ಕತೆ ಏನು ಎಂಬ ಆತಂಕ ಜನರನ್ನ ಕಾಡ್ತಿದೆ. ಈ ಗ್ರಾಮದಲ್ಲಿ ಸುಮಾರು 2500 ಜನರು ವಾಸ ಮಾಡ್ತಿದ್ದಾರೆ. ಜಾನುವಾರುಗಳಿಗೆ ಸಹ ನೀರು ಬೇಕು. ನೀರು ಇಲ್ಲದೆ ಜನ ಹೇಗೆ ಬದುಕಬೇಕು ಎಂಬುವ ಪ್ರಶ್ನೆ ಎದುರಾಗಿದೆ. ಪ್ರತಿ ಮನೆ ಮನೆಗೆ ನಳ ಇದೆ, ಆದರೆ ನೀರು ಬರ್ತಿಲ್ಲ. ನಳಗಳಿಗೆ ಸರಿಯಾಗಿ ನೀರು ಸರಬರಾಜು ಆಗದ ಕಾರಣ ಗ್ರಾಮದಲ್ಲಿ ಇದ್ದ ಒಂದು ದೊಡ್ಡ ನೀರಿನ ಟ್ಯಾಂಕ್ಗೆ ರಾತ್ರಿ ನೀರು ಬಿಡಲಾಗುತ್ತದೆ. ಗ್ರಾಮದ ಪ್ರತಿಯೊಬ್ಬರೂ ಈ ಒಂದೇ ನೀರಿನ ಟ್ಯಾಂಕ್ನಿಂದ ನೀರು ತುಂಬಬೇಕು. ಪೂರ್ತಿ ಗ್ರಾಮಕ್ಕೆ ಈ ನೀರು ಪೂರ್ಣಗೊಳ್ಳುತ್ತಿಲ್ಲ. ಜನರು ನೀರಿಗಾಗಿ ಅಲೆದಾಡುವುದು ಮಾತ್ರ ತಪ್ಪಿಲ್ಲ. ನೀರಿನ ಸಮಸ್ಯೆ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವರಿಗೆ ತಿಳಿಸಿದರೆ ಗ್ರಾಮ ಪಂಚಾಯಿತಿಯಿಂದ ನೀರು ಸರಬರಾಜು ಮಾಡಲು ಯಾವುದೇ ಅವಕಾಶವಿಲ್ಲ, ನಾನು ತಹಶೀಲ್ದಾರ್ ಅವರ ಜೊತೆ ಚರ್ಚಿಸಿ ಹೇಳ್ತೇನೆ ಎಂದು ಹಾರೈಕೆ ಉತ್ತರ ನೀಡ್ತಾರೆ. ಇವರು ಯಾವಾಗ ತಹಶೀಲ್ದಾರ್ ಅವರ ಜೊತೆಗೆ ಚರ್ಚಿಸಿ ನಮಗೆ ನೀರು ನೀಡುತ್ತಾರೆ ಎಂದು ಗ್ರಾಮಸ್ಥರಾದ ಬೈರು ಪಾಟೀಲ್ ಹೇಳಿದರು. 4 ಕೊಳವೆ ಬಾವಿಗಳಿಂದ ಗ್ರಾಮಕ್ಕೆ ನೀರು ಸರಬರಾಜು ಮಾಡಲಾಗುತ್ತಿದ್ದು, ಈಗ ಬೇಸಿಗೆಯಿಂದ ಕೊಳವೆ ಬಾವಿಗಳ ನೀರು ಬತ್ತಿ ಹೋಗಿವೆ. ಆದ್ದರಿಂದ ನೀರು ಗ್ರಾಮಕ್ಕೆ ಬಿಡಲು ಸಮಸ್ಯೆ ಆಗುತ್ತಿದೆ. ಪ್ರತಿ ವರ್ಷ ಈ ತಿಂಗಳಿನಲ್ಲಿ ಬೇಸಿಗೆಯಿಂದ ಈ ಗ್ರಾಮದ ಕೊಳವೆ ಬಾವಿಗಳು ಬತ್ತಿ ಹೋಗುತ್ತವೆ. ಆದ್ದರಿಂದ ನೀರು ಬಿಡಲು ತೊಂದರೆ ಆಗುತ್ತದೆ. ಪ್ರತಿ ವರ್ಷ ಈ ತಿಂಗಳಿನಲ್ಲಿ ಇದೇ ರೀತಿ ನೀರಿನ ಸಮಸ್ಯೆ ಉಂಟಾಗುತ್ತದೆ. ನೀರಿನ ಸಮಸ್ಯೆಯನ್ನು ಹುಕ್ಕೇರಿ ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಸಮಸ್ಯೆ ಬಗ್ಗೆ ಚರ್ಚಿಸುತ್ತೇನೆ, ಇಲ್ಲವಾದರೆ 2 ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯಿಂದ ಅಲದಾಳ ಗ್ರಾಮಕ್ಕೆ ಟ್ಯಾಂಕ್ ಮುಖಾಂತರ ನೀರು ಸರಬರಾಜು ಮಾಡುತ್ತೇನೆ ಎಂದು ಹೇಳಿದರು.
ಇಲ್ಲ, 2 ದಿವ್ಸಕ್ಕೆ ನಂಬರ್ ಹತ್ತದೈತಿ. ಇಲ್ಲಿ ಕೊಳಗಳು ನಂಬರ್ ಹಾಕ್ಯಾರ. ನಮ್ಗೆ ಶಾಸಕರು ಯಾರು ಇದು ಮಾಡಕ್ಕೆ ತಯಾರಿಲ್ಲ. ಎನ್ಕಮಿಂಗ್ ಶಾಸಕರು, ಪಂಚಾಯತ್ ಯಾರು ಮಾಡಕ್ಕೆ ತಯಾರಿಲ್ಲ. ನಂತರ ಜಿಲ್ಲಾ ಪಂಚಾಯತ್ ಯಾರು ಮಾಡಕ್ಕೆ ತಯಾರಿಲ್ಲ. ಸ್ವಲ್ಪ ನೀರು ಬಗ್ಗೆ ಕಾಳಜಿ ಮಾಡ್ತೀವಿ. 2 ದಿವಸ ನೀರು ನಮಗೆ ಸಿಗಂಗಿಲ್ಲ ಕುಡಿಯಾಕ. ಸ್ವಲ್ಪ ವಿಚಾರ ಮಾಡಿರಿ, ಏನು ಮಾಡ್ತೀರಿ ನೋಡ್ರಿ.
ನಿಮ್ದು ನಂಬರ್ ಹಾಕ್ಯಾರ 2 ದಿನಕ್ಕೆ.
ಈಗ ನಂಬರ್ ಹಾಕ್ಯಾರ, 2-2 ದಿವ್ಸ ನಂಬರ್ ಬರಾಕತ್ತಾವ. ಹಿಂಗೆ ಮಾಡ್ರೆ ಹೆಂಗೆ ರೀ? ಹಾಂ, ಹಗಲ ದುಡ್ಯಾಕ ಹೋಗೋದ, ಸಂಜೆ ಮುಂದೆ ನಂಬರ್, ರಾತ್ರಿ ಎಲ್ಲ ನಂಬರ್ ತುಂಬ್ಕೊಂಡದ. ಹಿಂಗೆ ಮಾಡ್ರೆ ಹೆಂಗೆ? ಹಾಂ, ಹಿಂಗೆ ಮಾಡ್ರೆ ಹೆಂಗೆ?
ಅವಾಜ್ ಕೇಳೋದಿಲ್ಲ ಅವಂದ.
ಹಿಂಗೆ ಮಾಡ್ರೆ ಹೆಂಗೆ?
ನಾನು ತೊಗೊಂಡು ನಡ್ಯಾಕ.
ಎಲ್ಲ ಮಾಡಿಬಿಟ್ಟಿದ್ದೇನೆ.
ನೋಡಿ ಸರ, ಮಂದಿನ ಟೈಮ್ ಎಷ್ಟೈತಿ ಜರ ಇಡೇ ಮಾಡಿದಾರೆ ಹೇಳ್ತೀನಿ. ಯಾರಿಗೆ ಬಿಡೋದು ಅದನ್ನು?
ಎಲ್ಲ ಬಿಟ್ಟಿದ್ದೇನೆ, ಈಗ ಇನ್ನೇನು ಬಿಡೋದು?
ಚಪ್ಪಲಿ ನಮ್ಮನ್ನೆಲ್ಲ ಚಪ್ಪಲಿ.
ಆಡ ಆಡ. ಈ ಖರಾಬ್ ಮಾಡ ಇಟ್ಕೊಂಡ್ ಬರ್ತಾನ ನಾಲ್ಕು ಮಂದಿ. ಒಟ್ಟು ಆ ಥರ ಬೈಕ್ ಏನು ನೋಡಿದ್ರೆ ಕಿತ್ತೋಲ್ಲ.
ಏನ್ ಮಾಡ ನೀರ್ ನೋಡ್ತಿ.